ಭಾಳಷ್ಟು ಬಡತನ, ಭಾಳಷ್ಟು ಕಷ್ಟ ಇತ್ತು ನಮ್ಮ ಕಷ್ಟಕ್ಕೆ ರೀ. ಒಬ್ರು ಬಣಿ ಮಠದ ಭಕ್ತರು ಅಂದ್ರಂಗ, ಕುಮಾರ್ ಕಷ್ಟ ಒದ್ದಾಡೋದಂತೆ, ಸೀದಾನಿ ಬಣಿ ಮಠಕ್ಕೆ ಹೋಗು, ಈ ದಾರ ಚೀಟಿ ಯಾರ ಕಡೆ ಹೋಗಬೇಡ, ಅವ್ರನ್ನ ಸುಖ ಆಗಲ್ಲ, ಸೀದಾನಿ ಬಣಿ ಮಠಕ್ಕೆ ಹೋಗ್ತಾರೆ. ನಾನು ಬಣಿ ಮಠಕ್ಕೆ ಹೋಗ ಅನ್ಕೊಳ್ಳಿ, ಫಸ್ಟ್ ಬಣಿ ಮಠಕ್ಕೆ ಹೋದ್ರಿ. ನಾ ಹೋಗೋದು ನಮ್ಮ ಊರಾಗ ಹಚ್ಕೊಂಡು ನಾನು ಭಾಳಷ್ಟು ಜನ ಸೇರ್ತದಿಲ್ಲ. ನಾನು ಬಣಿ ಮಠದಾಗ ಈ ತಾಯ್ತಾ ಮಾಡೋರು, ತಾರ ಚೀಟಿ ಅವ್ರನ್ನ, ಈ ಮಾಟ ಮಾಡೋರು ನಮ್ಮಂಗಿಲ್ಲ ಅವ್ರು. ಅಲ್ಲಿ ಮಠದಾಗ ಕಡ್ದಾರ ಸಹಿತ ಕಟ್ಕೊಂಡ್ ಬರುವಂಗಿಲ್ಲ, ಅಲ್ಲಿ ಪದ್ಧತಿ ಅದು. ನುಸ್ತಾನಿ ದೇವರ ಬರುತ್ತೆ ಅಲ್ಲಿ ಅಲ್ಲಿ ಮಠದ ಪದ್ಧತಿ. ಈ ದಾರ ತಾಯ್ತ ನಿಮ್ಗೆ ಕಾಯಂಗಿಲ್ಲ, ಅಲ್ಲಿ ಪರಮಾತ್ಮ ಕಾಯ್ತಾನ, ನಿಮ್ ಪರಮಾತ್ಮ ನಂಬರುತ್ತ ಅಲ್ಲಿ ಮಠದಾಗ ಹೇಳ್ತಿದ್ರ. ನನ್ನ ಬಾಜುಕ್ ನಮ್ಮ ಊರಾಗ ನಿಂದಿರ್ತದಿಲ್ಲ. ನನ್ನ ಬಾಜುಕನ ಸಾಯ್ ಸರ್ ಬಿಡೋರು ಅಪ್ಪ ನೋಡೋಣ, ಅವ್ರ ಮೇಲೆ ಕೋಪ ಕರ್ತ ಅಂತಾರೆ ಅವ್ರು. ಯಾಕಂದ್ರ ನಮ್ಮ ಅಂತಂದ ಎಲ್ಲ ನಾವು ದೇವರ ಹೇಳೋದು, ವಶೀಕರಣ ಮಾಡೋದು, ಮಾಟ ಮಂತ್ರ ಮಾಡೋದು ಮಂತ ನಮ್ದು. ನಮ್ಮ ಅಂತ ನಾ ನಾಲ್ಕನೇ ತಲೆಮಾರ, ನಾಲ್ಕನೇ ತಲೆಮಾರ ಜ್ಯೋತಿಷ್ ಕಲ್ತದ್ದೆ. ಒಬ್ಬರು ತುಸು ದರ್ಶನ ಕೊಟ್ಟದ್ ಕಲ್ತಾವನ. ನನ್ ಕುಂಡ್ಲಿ ಪ್ರಕಾರ ನೋಡ್ರು ನಂಗೆ ಅನ್ನ ಶ್ರೀಮಂತಿಗೆ ಇರಂಗಿಲ್ಲ ನನಗೆ. ನನ್ನ ಕುಂಡ್ಲಿ ಪ್ರಕಾರ ನಾವು ಕುಂಡ್ಲಿ ನಂಬೆ ಈ ಹಣೆಬರ ನಂಬೆ ಬದುಕಿದವ್ರು ನಾವು. ಬಂಡಿನ ಮಠಕ್ಕೆ ನೋಡ್ಕೊಂತ ಸತ್ಯವಂತ ಭಕ್ತರು ನೋಡ್ತೀನಿ, ಅವ್ರ ಮಾರಿ ಮೇಲೆ ಕೈ ನೋಡ್ತೀನಿ, ಅಟ್ ಶ್ರೀ ಅಟ್ ಖುಷಿಲೇ ಇರ್ಲಾರಂತ ಪರಿಸ್ಥಿತಿ ಇರ್ಬೇಕು ಅವ್ರು. ಆದ್ರೆ ಅವ್ರು ಬಹಳಷ್ಟು ಖುಷಿಲೇ ಇರೋರು, ಅವ್ರು ಬಹಳಷ್ಟು ಆನಂದ ಇರೋರು. ಅವ್ರ ಮುಖಲಕ್ಷಣ ಈ ಜ್ಯೋತಿಷ್ ಶಾಸ್ತ್ರ ಒಳಗ ಈ ಮುಖಲಕ್ಷಣ ಹಸ್ತ ಸಮುದ್ರಕ್ಕೆ ಬರೋದು. ಅವ್ರನ್ನ ಹುಟ್ಟಿ ಟೈಮ್ ಮತ್ತೆ ಡೇಟ್ ಕೊಟ್ರ ಅವ್ ಇಟ್ಟ ಸುಖ ಹೋಗಿರ್ತ ಅಂತ ಹಿಂಗ್ ನಾವು ಜ್ಯೋತಿಷ ಯಾರ ಕಲಿಬೋದು ಅದನ್ನ. ಅವ್ರು ಹಂಗಂಗ ಬರ್ತದೈತಿ. ನಾವ್ ಈ ಡೇಟ್ ಟೈಮ್ ಕರೆಕ್ಟ್ ಹೇಳ್ತಿದ್ವಿ ನಾವು. ನಾನು ಸಾಕಷ್ಟು ನೋಡಿ, ಸಾಕಷ್ಟು ಮಂದಿ ಹೇಳಿ ಪರಸ್ತ ದೇವರ ಆಸಕ್ಕೆ ಹೋದ್ನ್ಯಾ. ಪರಸ್ತ ದೇವರ ಹಾಕಕ್ ಹೋದಂದ್ರ ಹೆಂಗ, ನಮ್ಮ ಊರ ಹೆಂಗ ರೆಡಿ ಐತಿ. ಪರಸ್ತ ಹೋಗ್ಬೇಕಾದ್ರೆ ಕಂಬಳಿ ಕುಂಡಿಸ್ಬೇಕು ಅವ್ರು, ಎರಡು ಹೂವಿನ ಗಿಡ ಹಚ್ಚಿಡ್ಬೇಕು, ಹಣ್ಣು ಇಡ್ಬೇಕು, ಈ ತರ ಸಿಸ್ಟಮ್ ದೇವರ ಹಾಕತ್ನಿ. ಏನ್ ಹೇಳು ಸುಖಾನ ಆಗ್ಲಿಲ್ಲ ನನಗೆ. ಎಷ್ಟೋ ವಶೀಕರಣ ಮಾಡೋದು ಕಲ್ತ್ನಿ, ವಶೀಕರಣ ಮಾಡೋದು ಕಲ್ತ್ರು ಸುಖ ಆಗ್ಲಿಲ್ಲ ನನಗೆ. ಎಷ್ಟೋ ಮಂದಿ ಹೆಣ್ಮಕ್ಳು ಮಾಡಿಕೊಟ್ನಿ, ಗಂಡ ಮಕ್ಳು ನಂಬಿಕೆ ಮಾಡಿಕೊಡ್ಬೋದು, ಹೆಣ್ಮಕ್ಳು ನಂಬಿಕೆ ಮಾಡ್ಕೊಳಕ್ ಬರಂಗಿಲ್ಲ. ಅತ್ತಿ ಮನೆ ಸಸ್ತಾರಿ ಅದು ಮನ್ಯಾಗ ಅತ್ತಿ ಮಾವ ನಂಬಿಕೆ ತಂದು ಜಗ್ಗಿ ಮೇಲೆ ಜನತೆ ಕಟ್ಬೋದು. ಸಸ್ತಾರ ಹೆಂಗ್ ನಡೆಯಂಗಿಲ್ಲ. ಸಸ್ತಾರ ಪಾಪ ಅಳ್ಕೊಂತ ಬರ್ತಿದ್ರು ಅವ್ರು. ಒಂದ್ ನೀರಿನ ವಶೀಕರಣ ಮಾಡಿಕೊಡ್ತೀನಿ ಅವ್ರಿಗೆ. ಒಂದ್ ನೀರಿನ ವಶೀಕರಣ ಮಾಡಿಕೊಟ್ಟಿದ್ರೆ ಕುಡಿ ನೀರನ್ನ ಹಾಕಿ ಬಿಡೋದು. ಮನ್ಯಾಗ ಕುಡಿ ನೀರನ್ನ ಹಾಕಿದ್ರೆ ಮನೆ ಮಂದೆಲ್ಲ ಆ ತಂಗಿ ಹೇಳ್ದಂಗೆ ಕೇಳಬೇಕು ಅವ್ರು. ಈ ತರಾನು ಕಲ್ತ್ನೆ. ಈ ತರ ಕಲ್ತ್ರು ನಂಗೆ ಏನು ಸುಖಾನ ಆಗಲಿಲ್ಲ. ಎಷ್ಟ್ ಕಲ್ತ್ರು ಸುಖ ಆಗಲಿಲ್ಲ. ನಮ್ ಕುಂಡ್ಲಿ ಪ್ರಕಾರ ನೋಡ್ರು ನಂಗೆ ಸುಖಾನ ಆಗಲಿಲ್ಲ. ಬಹಳಷ್ಟು ಜನ ಇವತ್ತು ನಮ್ ದೋಸ್ತರು ಅವ್ರ ಅವ್ರ ಹೆಂಗ ಜಗಳ ಊರಿಗೆ ಹೋದ್ಲಂದ್ರ ಕರ್ಯಾಕ್ ಹೋಗ್ತಿಲ್ಲ ಅವ್ರ. ಅಟ್ ಅಟ್ ಎಮಕನ ಮಾಡ್ತಿದಾರ. ಒಂದ್ 7 ನಂಬಿಕೆ ಕೊಡೋರಿಗೆ ಕರೆಕ್ಟ್ 12 ದಿವಸಕ್ಕೆ ಹೆಣ್ಮಗ ಮನಿಗೆ ಬರಬೇಕಾಗಿ. ಆ ತರ 16 ದಿವಸ ಫೋನ್ ಹಚ್ತಿದ್ರ, 18 ದಿವಸ ತಂಗಿ ಮನಿಗೆ ಬಂದ ಬಿಡ್ತಿದ್ರ ಅವ್ರು. ಈ ತರ ಪ್ರಾಕ್ಟಿಕಲ್ ಮಾಡಿ ನೋಡ್ನೆ. ಯಾಕಂದ್ರೆ ನಮ್ಗೊಂದ್ ಮನ್ಯಾಗ ಬಿಲ್ಡಪ್ ಇತ್ತ, ಏ ಅವ್ರ ಅವ್ರ ಮಂತ ಜ್ವರ ಹತ್ತಾರಪ್ಪ ಅಂತ ಹೇಳಿ. ಆದ್ರೆ ನಮ್ ಕಷ್ಟ, ನಮ್ ಸಾಕಷ್ಟು ಬಡತನ ಕಷ್ಟ ನಮ್ ತಪ್ಪಲ್ಲ. ಅದು ಮಂದಿ ಮಾಡಿಕೊಟ್ಟು ಏನ್ ಮಾಡೋದು? ಅದ್ರ ಮಕ್ಕಳ ಬದಲು ವಿಶೇಷ ಹೇಳವನ, ಮಕ್ಕಳ ಬದಲು ಭಾರಿ ವಿಶೇಷ ಹೇಳ್ತೀನಿ. ಹಿಂಗ್ ಮಾಡ್ದಾಗ ಹೋದ ಹಿಂಗ್ ಸಪ್ತಾಹದಾಗ ಕೇಳ್ತೀನಿ, ಅಕ್ಕ ಒಳಗ ಅನುಭವ ಹತ್ತಿದ್ರಲ್ಲ, ನಾ ಅಪ್ಪನ ಪ್ರಸಾದ್ ನೀರ ಹೆಂಗ್ ಕುಡ್ತೀನಿ, ಗಂಡ ಹಡ್ದೆ ಅಂತ ಹಾಕತ್ ಬಿಟ್ರು. ಹಿಂಗ್ ಬಸನಪ್ಪ ಬಂದಿತ್ತ ಅಂತ ಹೇಳಕತ್ ಬಿಟ್ರು.
ಹಿಂಗ ಇವ್ರು ದೇವ್ರ ಕಾಣ್ತಾರ ಅಂದ್ಕೊಳ್ಳಿ, ನಂಗೆ ಜ್ಯೋತಿಷ್ ಒಳಗ ದೇವ್ರ ಕಾಣೋದು ಸತ್ಯತೆ, ಅವ್ರು ಹೇಳೋದು ಬಹಳ ಸತ್ಯತೆ. ದೇವ್ರ ಕಾಣ್ತಾರ ಅಂತಂದ್ರ ಅವನಲ್ಲಿ ಪುಣ್ಯ ಇತ್ತಂದ್ರ ಅಟ್ಟ ದೇವ್ರ ಕಾಣ್ತಾರ, ಪಾಪಿಷ್ಟ ದೇವ್ರ ಕಾಣಂಗಿಲ್ಲ. ಮತ್ ನಾವ್ ಕಾಣಬೇಕಾದ್ರೆ ಏನು ಮಾಡಬೇಕಲ್ಲ. ಮತ್ ಈ ಭೂಮಿ ಮೇಲೆ ಹುಟ್ಟಿ ಬಂದಿವ್ರ ಕಷ್ಟ ಯಾಕೆ ಅನ್ಭವಿಸ್ಬೇಕು? ಮಠದ ಭಕ್ತರು ಹೇಳ್ತಾರ, ಸಾಕಷ್ಟು ಹೇಳೋದು ಕೇಳ್ತೀನಿ ನಾನು. ಸಾಕಷ್ಟು ಬಿಜಾಪುರ, ಮಂಗಳೂರು ತನಕನೂ ಈ ದೇವ್ರ ಹಾಡ್ಕತ್ ಹೇಳೇನಿ. ಒಬ್ಬ ಗಂಡ್ಮಗನು ಈ ದೇವ್ರ ನೋಡ್ತಂಗ ಹೇಳೇ ಇಲ್ಲ. ನುಸ್ತಾ ದೇವ್ರ ಇರುವಿಕೆ ಹೇಳಿದ್ವಿ ನಾವು. ನನಗೂ ಪಂಚಾಂಗ ಐತೆ, ಪಂಚಾಂಗ ದೇವ್ರ ಇರುವಿಕೆನ ಐತೆ. ದೇವ್ರ ಇತ್ತ ನೋಡತ್ ಯಾರು ಹೇಳ್ತದಿಲ್ಲ, ದೇವ್ರ ಗುರ್ತ ಹಿಡಿಸಕ್ ಹೇಳ್ತದಿಲ್ಲ. ಈಗ ಅಕ್ಕದ ಹೇಳಿ ಹಿಂಗ ದೇವ್ರು ಬಂದಿರ್ತಾರ ಅಂತ ಹೇಳಿ ಹಿಂಗ ಹೇಳಿದ ಮೆಟ್ಲೆ ಬಡವಂಕಿತ್ತು ನನಗೆ. ಅಲ್ಲ, ನಾ ಇಟ್ಟು ಕಲ್ತ ಇಟ್ಟು ಕಲ್ತ್ರಂಗ ದೇವ್ರ ಕಾಣಂಗಿಲ್ಲ ನನಗೆ. ಎಟ್ಟು ದಿನ ಅವ್ರ ಕಡೆ ಮೆಟ್ಲೆ ಬಡಿಸೋದು ಒಂಥರ ಹಾಳಾಕತ್ಬಿಟ್ಟು ನಂಗೆ. ಇದನ್ನೊಂದು ಕಲ್ತ್ರ ಅಲ್ಲ ನಾನು, ನಂಗೆ ಫಸ್ಟ್ ಗೊತ್ತಾಗಲ್ಲ. ಅದು ಗಂಡನ್ ಮಾಡ್ಕೊಳಕ ಖುಷಿ ಖುಷಿ ಗಂಡನ್ ಮಾಡ್ಕೊಳಕ್ ಬರುತ್ತೆ, ಗಂಡನ್ ಮಾಡ್ಕೊಳಕ್ ಗೊತ್ತಾಗತ್ತೆ ಗಂಡನ ಸುಖ, ಗಂಡ ಎಷ್ಟ್ ದಿಟ್ಟದ ಅಂತ ಹೇಳಿ. ಹಂಗ ನಾನು ಮೊದಲ ಹೇಳಿ, ಪರಮಾತ್ಮ ಇನ್ನ ಎಲ್ಲಾ ಬಿಡ್ತನ, ನನಗೂ ಇರೋ ದೇವ್ರ ಕಾಣಿಸ್ಪ. ಇವ್ರು ಹೇಳೋದು ಸತ್ಯ ಐತಲ್ಲ, ನಾನು ಕಾಣಿಸ್ಪ ಭಗವಂತ ಬೇಡ್ಕೊಳಕತ್ನಿ. ಇವ್ರು ಬಾಜು ಬಾಜುಕ್ ಯಾರು ನಿಂದ್ರಂಗಿಲ್ಲ, ಯಾರು ಮಾತಾಡ್ಸಂಗಿಲ್ಲ. ನಾನು ಒಂದ್ ಹಿಂಗ್ ಸಭಾದಾಗ ರೀ, ನೀವು ಮೆಟ್ಲೇರ್ ಬಿಡ್ರಿ, ಬೂಟ್ಲೇರ್ ಬಿಡ್ರಿ, ಒಂದ್ಸಲ ನಾನು ಪರಮಾತ್ಮ ತಪ್ಪ ಐತ್ ಬೇಡ್ಕೋತ್ನು, ಹೆಂಗೂ ಹೇಳೋದ್ ಬಿಟ್ಟಾನಿ, ಮಾಡೋದ್ ಬಿಟ್ಟಾನಿ, ನಾ ದಿಡ್ಲಿ ನಡ್ಕೋತ್ನಿಪ್ಪ ಅಂತ ಹೇಳಿ ತಾಯ್ತಾಗ ಎಲ್ಲ ಹಿಂಗ್ ಕಟ್ಕೋತಿದ್ವಿ, ಕೊಳ್ಳ ಕಟ್ಕೋತಿದ್ವಿ, ಮುಚ್ಚಿಟ್ಕೊಂಡ್ ಬರ್ತೀನಿ ನಾನು. ಯಾಕಂದ್ರೆ ನೋಡ್ರ ಮಡ್ದಾಗ ಹೊರಗ್ತಾರ, ಏ ನಡಿ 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 ನಡಿ. ಅವ್ರು ಎಟ್ ನಡಿ ಅಂತಾರ ಅಟ್ ಸದಲ್ಲೇ ಹೇಳ್ತಾರ ಅವ್ರು. ಹೆಣ್ಮಕ್ಳು ಆಗ್ತಾ ಅಂತ ಹೇಳ್ತಾರ, ಬಾಳ ಸತಾ ಮಾಡಿ ಹೇಳ್ತಾರ ಅವ್ರು. ಏ ಕಟ್ ಮಾಡು ತಾಯ್ತಾ, ಏ ನಡಿ ನಡಿ, ಇಟ್ಟು ಸತಾ ಮಾಡಿ ಹೇಳ್ತಾರ. ನೀವು ಎದಕ್ಕೆ ಹೇಳ್ತಾರ? ಕಡಾಮಡಿ ಹೇಳಿ ಬೈದ್ ಹೇಳಿ ನಿಂತಿ ಬಾಳ ಸದಲ್ಲೇ ಹೇಳಾರ ಅವ್ರು, ನೀ ತಾಯ್ತಾ ಕಟ್ಬೇಡ, ತಾಯ್ತಾ ಕಟ್ಬೇಡ ಅಂದ್ರೆ ಯಾಕೆ ತಾಯ್ತಾ ಕಟ್ಬೇಡ್ತಾರಂದ್ರ ಬಹಳಷ್ಟು ವಿಚಾರ ಮಾಡಕತ್ತೀನಿ. ಈ ತಾಯ್ತಾ ನಂಬೆ ನಾವು ಹಿಂಗ ಹಾಳಾಗಿದೀವಿ, ನಿಂಬಿಕೆ ನಂಬೆ ಹಾಳಾಗಿದೀವಿ, ತೆಂಗಿನಕಾಯಿ ನಂಬೆ ಹಾಳಾಗಿದೀವಿ, ಅದ್ರಿಂದ ನಮಗ್ ಸುಖಾನ ಆಗಿಲ್ಲ. ಇದನ್ನೆಲ್ಲಾ ಬಿಟ್ಟು ನಾನು ಬಣಿ ನಡ್ಕೋಬೇಕಾದ್ರೆ ಹೆಂಗ್ ನಡ್ಕೋದ ಹೆಂಗ ವಿಚಾರ ಗೊತ್ತಾಯಿಲ್ಲ. ಅದು ಹೆಂಗ್ ನಡ್ಕೋಬೇಕಪ್ಪ ಅಂತ ಹೇಳೋಣ. ಹಿಂಗ ಅನುಭವ ಅವ್ರ ಮಾತು ಕೇಳ್ತೀನಿ. ಓಂ ನಮೋ ಭಗವತಿ ದಾನೇಶ್ವರನೇ ನಮ್ಗೆಲ್ಲ ಕಾಣುತ್ತೆ, ನಮ್ಗೆಲ್ಲ ಸುಖ ಅದನವರು. ನಾನು ಇದನ್ನ ಮಾಡೋಲ್ಲ, ನಾನು ಮಾಡೋಲ್ಲ. ದಿನ ಮುಂಜಾನೆ ಎದ್ಕೊಳ್ಳೆ ಸಂಜೆ ತನಕ ಮನ್ಕೊಳಕ್ ಸಹಿತ ಓಂ ನಮೋ ಭಗವತಿ ದಾನೇಶ್ವರ ಅನ್ನೋದು, ತಿರ್ಗಾಡಾಗ ನನ್ ಕೆಲಸ ಮಾಡಕ್ ಸಹಿತ ಆ ನಮಸ್ಕಾರ ಮಾಡಕತ್ನಿ. ಈ ಧ್ಯಾನ ಮಾಡಿದ ಮಾಡಿದಂಗ ನನಗೂ ಮಾರಿ ಕಳಿ ಬರ್ಲಕತ್ತ. ನಾ ಬಹಳಷ್ಟು ಜನ ನೋಡ್ತೀನಿ, ಬಹಳಷ್ಟು ಜನ ನಾ ಈ ಮುಖಲಕ್ಷಣ ಶಾಸ್ತ್ರ ಹೇಳಿ ಅವ್ರ ಮಾರಿ ಮೇಲೆ ಕಳಿ ನೋಡ್ರೆ ಹಿಂಗ ಇರ್ತಾರ ಹೇಳ ಬರುತ್ತೆ. ನಾ ಅವ್ರು ಬಹಳಷ್ಟು ಬಡತನ ಇರ್ಬೇಕು ಅವ್ರು, ಅಂತವ್ರ ಸಹಿತ ಬಣಿ ಮಾಡ್ದಾಗ ಬಹಳಷ್ಟು ಖುಷಿಲೇ ಶ್ರೀಮಂತಿಗಿದಾರ ಅವ್ರು. ಅಲ್ಲ ಅವನ ಇವ್ರಿಗೆ ನನಗೆ ಏನ್ ಪರ್ಕ, ನನ್ ಪಂಚಾಂಗ ಹೊತ್ತಿ ನಂದು ತಪ್ಪಿಲ್ಲ, ನಂದು ಸುಳ್ಳಿಲ್ಲ, ಮತ್ತ ಅವ್ರು ಇರೋ ಸುಳ್ಳನ ಬಣಿ ಮಾಡಿ ನಡ್ಕೊಂಡು ಬಹಳಷ್ಟು ಖುಷಿಲಿದಾರ ಅವ್ರು. ಅವರು ಸತ್ಯ ಐತಿ, ನಂದು ಸತ್ಯನೇ ಐತಿ. ಆದ್ರೆ ನಮ್ ಗಂಡ ಬದಾನ ಗೊತ್ತಾಗಿಲ್ಲ ನನ್ಗೆ. ಈ ಪಂಚಾಂಗ ಹೊತ್ತಿ ಹೇಳೋರ್ ಗಂಡ ಬದಾನಲ್ಲ ಅಂತ ಅವಾಗ ಮಣಿ ಮಾಡಿ ನಡ್ಕೊ ಹಾಕ್ಬೇಕು ಗೊತ್ತ ನಂಗೆ.
ಈ ವಶೀಕರಣ ಮಾಡ್ತೀವಿ ನಾವು. ವಶೀಕರಣ ಅಗದಿ ಸ್ಪೆಷಲ್. ನಾವು ವಶೀಕರಣ ಬದಲ ಒಟ್ಟ ಅನೇಕ ನಿಮ್ಮ ಮುಂದೆ ಹೆಂಗ ಅಂಜೋದು ಅನ್ಕೊಳ್ಳೋಮಿಲ್ಲ. ಒಟ್ಟ ಏನ್ ನೀವು ಮಚ್ಚಲೆ ಬಡದು ನಡೀತಾನೆ. ನಾ ಅಗದಿ ಅಗದಿ ಕರೆಕ್ಟ ಕರೆಕ್ಟ ಅದ್ ಸತ್ಯ ಆಕಿತ್ತದ. ಅದ ಬಂಡಿಗೆ ಮಠಕ್ಕೆ ಮಾಡ್ಕೊಳ್ಳೋರು ನೋಡ್ತೀನಿ, ಅವ್ರ ಬಂಡಿಗೆ ಮಠಕ್ಕೆ ನಡ್ಕೋತಾರ ಗೊತ್ತಿಲ್ಲ ನನಗೆ. ಅವ್ರ ಹಿಂಗ್ ನೋಡಿದ್ರೆ ಭಯ ಬರುತ್ತೆ ನನಗೆ. ನನ್ನ ಮನಸ್ಸು ಹೇಳ್ತತ್ತ, ಅವ್ರು ಹುಷಾರು ಮಾಡಬೇಡ, ಅವ್ರು ನೋಡಬೇಡ, ಒಟ್ಟ ಅವ್ರು ಹುಷಾರು ಮಾಡೋ ಕಡಾಮಟ್ ಆಗಿತ್ ಮಾಡ್ತತ್ತ. ಯಾಕೆ ನನ್ನ ಮನಸ್ಸನ್ನ ಚೌಕಾಸ ಮಾಡ್ಕೋತೀನಿ, ನಿನ್ನ ಗುತ್ತಾರ ಹೇಳ್ತದ ಅದು. ಹಂಗ ನೀವು ಬಣ್ಣಿ ಮಟ್ಟಿಗೆ ಯಾರು ದಿಕ್ ನಡ್ಕೋತಿರಲ್ಲ, ಈ ಯಾವ ಬೇಕಾದ ವಶೀಕರಣ ಗಣಮಗ ಮಾಡ್ಲಿಲ್ಲ, ನಾಟಂಗ ಇಲ್ಲ. ನಾ ನಾಟ ಇಲ್ಲ, ನಾಟ ಇಲ್ಲ. ನಂಗೆ ಪ್ರಯೋಗ ಮಾಡಿ, ನಾ ಪ್ರಾಕ್ಟಿಕಲ್ ಏನೇ. ನಮ್ಮ ಮನ್ಯಾಗ ನಾಲ್ಕನೇ ತಲೆಮಾರು ಭಾಳಷ್ಟು ದಿಟ್ಲೆ ದೇವ್ರ ಕಲ್ತಾವನ. ಒಬ್ಬ ದೇವ್ರ ಕೇಳಕ್ ಬಂದ್ರ ಕಮ್ಮಿ ಕಮ್ಮಿ ಒಂದ್ 500 1000 ರೂಪಾಯಿ ಕೊಟ್ಟ ನಮ್ದು ಆ ಥರ ಕಲ್ತಾವನ. ಯಾಕಂದ್ರ ಗಂಡನ ಮುಂದ ನೋಡ್ಬಿಟ್ಟು ನಾನು ತಪ್ಪು ಮಾಡ್ಯದ, ಆ ಥರ ದಿಟ್ಲೆ ಕಲ್ತಾವನ. ಬಣ್ಣಿ ಮಠಕ್ಕೆ ಹೋಗ್ಬೇಕಂತ ಗೊತ್ತಾತ್ ನಂದು. ಯಾಕಂದ್ರ ನಾ ಬಾಳ ಚಲಿದ ತಿರ್ಗಾಡ್ರೆ ಗಂಡನ ಮುಂದೆ ನಡೆಯಂಗಿಲ್ಲ. ಹಂಗ ಭಾಳಷ್ಟು ತಿರ್ಗಾಡಿ ಮೊನ್ನೆ ಬಿಜಾಪುರದ ಗಲ್ಲಿ ಗಲ್ಲಿ ಒಬ್ಬ ವಶೀಕರಣ ಮಾಡೋದಾರ, ಭಾರಿ ವಿಶೇಷ ಮಾಡ್ತಾರ ಅಂತವ್ರು. ಮಂಗಳೂರಾಗ ಸಹಿತ ಮಾಡ್ತಾರ. ನಾ ಎಲ್ಲ ಕಡೆ ಅವ್ರಿಗೆ ನನಗೆ ಏನ್ ಫರಕ್ ಐತೆ ನೋಡ್ತೀನಿ. ನಾ ದೇವ್ರ ಹೇಳಕ್ ಸದ್ಯ ನಾ ಆಫೀಸ್ ಮಾಡವಿದ್ದೀನಿ, ಆಫೀಸ್ ಕತೆ ಮಾಡೋದು. ನಾವ್ ಅನ್ನ ಬಂದ ಇಲ್ಲೇ ಇರ್ಬೇಕು, ನಾವ್ ಅನ್ನ ಇಲ್ಲೇ ಇಲ್ರಿ. ನಾವು ಏನ್ ಮಾಡವ, ಒಂದ್ ಬಸ್ ಗಿಡ ಇದ್ದತ್ತ. ಇನ್ನ ನಮ್ ಕುಮ್ಯಾನ್ ಎಲ್ಲ ದೇವ್ರ ಹೇಳಕತ್ತ, ದೇವ್ರ ಹೇಳಕತ್ತ, ನಿಮ್ ಕಟ್ಟಿ ಕೊಟ್ಟು ಇವ್ರು. ಇವ್ರು ನಮ್ ಕಬ್ಬ ಕಡ್ಯಾಕತ್ರ ಮಂದಿ ಕುಮ್ಯಾನಿ ಯಾರ ಇದ್ದಾರೆ ಹೇಳಿದ ಕರ್ಸ ಹೊಟ್ರು ನೀವು ಕರ್ಸ. ನಾವು ನಾನು ದೇವ್ರ ನಾ ಯಾರ ದೇವ್ರ ಇಲ್ಲ ಅವ್ರು ನೋಡ್ ನಮ್ಮ ಕಬ್ಬು ಕಡೆ ಕಬ್ಬು ಹರಕ್ ಬಾ ಅಂತ ಬರ್ತಾರೆ ಪಾಪ ಅವರು. ಅವ್ರು ಬಂದ್ ದುಡಿಯವ್ರು ಇವೇನ್ ಮಾಡ ದುಡ್ಸ್ಕೊ ಆಟಲ್ಲ ಅವ. ಮತ್ ನಾನಾ ದುಡ್ಡು ಮುಟ್ಟಿಸ್ಬೇಕಲ್ಲ ಅವ್ರದ್ದು. ಅವ್ರದೊಂದು ಮತ್ ನಮ್ಮಲ್ಲಿ ಉಪಕಾರ ಆಗೋದು. ಹಿಂಗೆಲ್ಲ ವಿಚಾರ ಮಾಡಿ ನಂಗೆ ಸಾಕಷ್ಟು ಫಾಲೋವರ್ಸ್ ಇದ್ರು ನಂಗೆ. ಮನಿ ಮನೆ ದೇವ್ರ ಹಾಕಿ ಊರು ಹೇಳಕ್ ಫಾಲೋವರ್ಸ್ ಇದ್ರು. ನಾ ಏನ್ ಮಾಡಿ ಅಂದ್ರೂ ಅಟ್ ಸುಖಾನ ಆಗ್ಲಿಲ್ಲ, ಅವಕ್ಕೂ ಅಟ್ ಸುಖಾನ ಇಲ್ಲ. ಆಗಿನ ಪುರ್ತಕಟ್ಟ ಚಂದ ಅದ್ರ ಎಲ್ಲಾರು. ಯಾವಾಗ ಅದೆಲ್ಲ ದಿಟ್ಲೆ ಬಿಟ್ಟು ಬನ್ನಿ ನಡ್ಕೊಳಕ್ ಹತ್ತಿವು, ಬಹಳಷ್ಟು ಸುಖ ಭೋಗಿ, ಬಹಳಷ್ಟು ಸುಖ. ಇವ್ರ ಸುತ್ತ ಎಂಟ ಹಳ್ಳ್ಯಾಗ ನನ್ನ ಹೆಸರು ಅಂದ್ರೆ ನನ್ನ ಹೆಸರು ಅಂತಂದ್ರೆ ಹೆಂಗ, ಇನ್ನ ನಾಳೆ ಅವ ನಂಗೆ ಭೇಟಿ ಕಾಣಲ್ಲ ಹಿಂದೆ ಗೊತ್ತಾಗತ್ತೆ. ಇಂದ ಈ ನಾಮಸ್ಮರಣೆ ಮಾಡಿದ್ರೆ ಗೊತ್ತಾಗತ್ತೆ, ನನಗೆ ಗೊತ್ತಾಗತ್ತಿ, ನನ್ನ ಹತ್ರ ಅಲ್ಲ. ಓಂ ನಮೋ ಭಗವತಿ ದಾನೇಶ್ವರ ದಿಟ್ಲೆ ಮಾಡಿ ನೋಡ್ರಿ, ಬೇಕಾದ್ರೆ ಮಾಡಿ ನೋಡ್ರಿ, ನಾಳೆ ನಮ್ಗೆ ಯಾವ ನಮ್ಮ ಜಗಳ ತೆಗಿತಾನ ಅದು ಹಿಂದೆ ಗೊತ್ತಾಗತ್ತೆ. ಹಂಗ ಈ ಕನಸಿನ ಬಹಳಷ್ಟು ಬಣ್ಣಿ ಮಾಡ್ದ ನೀವು ಕನಸಿನ ಭಾಳ ಹತ್ತರಿ. ಕನಸಿನ್ಯಾಗ ಬರ್ಲಾಕ ಯಾವ ತಗೊಳ್ಬೇಕಂತ ಸಾಧ್ಯ ಇಲ್ಲ, ಸ್ವತಃ ವೆಂಕಟೇಶ ಬರ್ಲಾಕ ಸಾಧ್ಯ ಐತಿ. ನಾ ಬಹಳಷ್ಟು ಬಹಳಷ್ಟು ದೇವರ ಹೇಳೋದು ಬಹಳಷ್ಟು ವಿಶೇಷ ಅಂತ ಅಂದ್ರೆ ಹೋಗಿದ್ದೇನೆ. ಒಬ್ಬ ಗಂಡ್ಮಗನ ಕನಸು ಅಂತ ಹೇಳಕ್ ಸಾಧ್ಯ ಇಲ್ಲ, ಲೋಕನಾಥಿಗೆ ಮಾತ್ರ ಸಾಧ್ಯ ಐತಿ. ಅದ ಬಣಿ ಮಠ ಅಪ್ಪಗೆ ಮಾತ್ರ ಸಾಧ್ಯ ಐತಿ.
ಬನ್ನಿ ಮಠ ಯಾರ? ಸ್ವತಃ ಅಪ್ಪನ ಬೌಲಾದಿ ಮುತ್ಯ, ಸ್ವತಃ ವೆಂಕಟೇಶ ಅವರು. ಇವ್ರು ಹೆಂಗ ವೆಂಕಟೇಶ ಅಂತ ಹೇಳ್ತಂದ್ರ, ನಾ ದೇವರಾಳಕ್ಕೆ ಹೋದಾಗ ಬಹಳಷ್ಟು ಜನ ಮತಿಗಳ ಶಾಸ್ತ್ರ ಹೇಳ್ತೀನಿ. ಒಂದ್ ಊರ್ ಬಿಟ್ಟು ಒಂದ್ ಊರ್ ದೇವರಾಳಕ್ಕೆ ಹೋಗ್ಬೇಕಾರ ಆ ಹೆಣ್ಮಕ್ಳ ಮೇಲೆ ಮತಿ ಹೇಳ್ಬೇಕು. ಮತಿ ಹೇಳಿದ್ರೆ ಬಹಳಷ್ಟು ಜನ ನಾನು ಬಹಳಷ್ಟು ನಂಬ್ತಿದ್ರು ಅವ್ರು. ನಾ ಸುಮಾರು ಅಂತ ತಿಳ್ಕೊಪ ತಿಳ್ಕೊಳಲ್ಲ, ಬಹಳಷ್ಟು ಜನ ನಿಮ್ಗ ಸುಳ್ಳು ಹೇಳ್ತಾನ ಸತ್ಯ ಹೇಳ್ತಾನ ತಿಳ್ಕೊಳಲ್ಲ. ನೀವು ಬಣಿ ಮಾಡ್ದ ಮಾತ್ರ ಭಕ್ತರು ಹೇಳ್ತಾರ, ನಿಮ್ಗ ಸತ್ಯ ಹೇಳ್ತಾನ ಸುಳ್ಳು ಹೇಳ್ತಾನ, ನೀವು ಕುತ್ತಲ್ಲೇ ಚೌಕಾಸ ಮಾಡ್ತೀರಿ ನೀವು. ಅಂತ ಜ್ಞಾನ ಕೊಟ್ಟಾರ ಪರಮಾತ್ಮ ನಿಮ್ಗೆ. ಹಾಗೆ ಈ ಮತಿಗಳ ಶಾಸ್ತ್ರ ಹೇಳ್ಬೇಕಾದ್ರ ಅವ್ರ ಏನ ಮನೆ ರೂಪಾಯಿ ವಸೂಲಿ ಮಾಡ್ಕೊಂಡು ಹೇಳ್ಬೇಕಲ್ಲ. ನಾನು ತಂಗಿ ನಿಮ್ಮ ಇಂತಲ್ಲಿ ಇಂತಲ್ಲಿ ಮತಿ ಇರ್ತೀವಿ ಅಂತ ಹೇಳ್ತೀನಿ. ಅವಾಗ ಹೆಣ್ಮಕ್ಳು ಬಹಳಷ್ಟು ಗಾಬರಿ ಬಿಡ್ತಿದ್ರು ಅವ್ರು, ಗಣ ಇದ್ರೆ ಗಾಬರಿ ಹಾಕಿದ್ರು. ಈ ಮತಿ ಹೆಣ್ಮಕ್ಳು ಎಡಕ್ ಇರ್ತಾವ, ಗಂಡ್ಮಕ್ಳು ಬಲಕ್ ಇರ್ತಾವ. ತೊಡಿ ಮೇಲ ಮುಂಗೈ ಮೇಲ ಮತಿ ಇರ್ತಾರ. ಆ ಮತಿಗೆ ಕುಕ್ಕ ಪುಕ್ಕ ಇರ್ತಾವ. ಕುಕ್ಕ ಪುಕ್ಕ ಇರ್ತಾವ, ಗರುಡ ಮತಿ ಅದು. ಆ ಗರುಡ ಮತಿ ಇರ್ತಾರ ನಾವು ವೆಂಕಟೇಶ ನಡ್ಕೋಬೇಕು, ನಮ್ ಬಹಳಷ್ಟು ಎಕ್ದಮ್ ಸುಖ ಆಗತ್ತೆ. ಹಂಗ ಅಪ್ಪನ ಮುಂದೆ ಇತ್ತು ನೋಡು, ಬೆಕ್ಕ ಅಂತ ಇದ್ದಾವ್ ನೀ ಅಕಸ್ಮಾತ್ ನೀ ನೋಡೋ ಇದ್ದ ನೋಡು, ಅಪ್ಪನ ಮುಂದೆ ಇತ್ತು ನೋಡು, ಸ್ವತಃ ವೆಂಕಟೇಶನ ದರ್ಶನ ಆಗತ್ತೆ. ಈ ಅಪ್ಪನ ಮುಂದೆ ನಿಂತು ನೋಡ್ಬೇಕಾರೆ ಸ್ವತಃ ವೆಂಕಟೇಶ ಅವರು. ಅವ್ರ ಮೂರ್ತಿಯೊಳಗೆ ಇಲ್ಲಿಗ ಮನುಷ್ಯನ ರೂಪನೇ ಅದಾರ. ನಾವ್ ಹಿಂಗೂ ಕಾಣ್ಬೋದು, ಹಂಗೂ ಕಾಣ್ಬೋದು, ಎರಡೂ ಕಾಣ್ಬೋದು. ನೀವು ಬಣಿಯನ ಭಕ್ತರು, ನೀವು ಬಹಳಷ್ಟು ಜನ ಎರಡೂ ಕಾಣ್ತೀರಿ ನೀವು. ನಿಮಗೆ ಅಂತ ಜ್ಞಾನ ಐತಿ. ಈ ನಾಮಸ್ಮರಣೆ ಮಾಡಕತ್ರ ನನಗೂ ಕಾಣಕತ್ತೈತಿ. ದೇವ್ರ ಕಾಣೋದಂದ್ರ ಹೆಂಗ, ದೇವ್ರ ಹೆಂಗ ಕಾಣ್ತಾರು? ಇವತ್ತು ನಾ ಹನುಮಂದೇವ್ರ ಹೋಗ್ತೀವಿ, ಇವತ್ತು ಅಪ್ಪ ಇಲ್ಲಿ ನಮಸ್ಕಾರ ಮಾಡ್ತೀವಿ. ನಂಗೆ ಒಂದ್ಸಲ ಅಪ್ಪ ಮೈಕ ಹೇಳೋದ್ ಕೇಳ್ತೀನಿ ಅಲ್ಲಿ. ಹಿಂಗ ಹೋಗಿ ನಾವು ನಮಸ್ಕಾರ ಮಾಡ್ತೀವಿ, ಅಪ್ಪನ ಮುಖದ ಮೇಲೆ ಕಳಿ ಐತಲ್ಲ ನೋಡ್ಬೇಕು. ಇಂದ ಹೆಂಗ್ ಕಳಿ ಐತಿ, ನಿನ್ನ ಹೆಂಗ್ ಕಳಿ ಇತ್ತು, ಮಾರಿ ಮೇಲೆ ನಾಳೆ ಹೆಂಗ್ ಕಳಿ ಐತಿ, ಇಂಥ ಚೌಕಾಸಿ ಮಾಡಿ ನಮ್ಗೆ ಯಾವ ಹೂವು ಹೇಳಲ್ಲ. ಇನ್ ಬಣಿ ಮಠ ಹೇಳ್ತೀನಿ. ಅಪ್ಪ ಹಿಂಗ್ ಹೇಳ್ಯಾರಂದ್ರೆ ನನಗೂ ಭಗವಂತ ಕಾಣ್ಬೇಕಲ್ಲ ವಿಚಾರ ಮಾಡ್ತೀನಿ. ಯಪ್ಪ ನನಗೂ ಕಾಣಿಸ್ ಪರಮಾತ್ಮ ಅಂತ ಹೇಳಿ. ಇನ್ ದಿನ ದೇವ್ರಿಗೆ ಹೋಗಕಪ್ಪ ನೋಡಕತ್ತು ನಮ್ಮ ಶಿವಲಿಂಗೇಶ್ವರ ಗುಡಿ ಐತಿ. ಅಪ್ಪ ಪಡಕ ದಿನ ಒಂದ್ಸಲ ಪಡಕಿಸ್ತಿರ್ತಾರ. ಹಿಂಗ ದಿನ ಹೋದಾಗ ಯಪ್ಪ ನನಗೂ ಕಾನ್ ಪರಮಾತ್ಮ ದಗದಿ ಭಕ್ತಿ ನಮಸ್ಕಾರ ಮಾಡು, ಓಂ ನಮ ಭಗವತ್ ದಾನೇಶ್ವರ ಅನ್ನಕತ್ಲಿ ಅಪ್ಪ ಪಡಕ ಯಾವ ಸುತ್ತ ಇಲ್ಲಿ ಮನ್ಯಾಗ ಕೂತ ಗೊತ್ತಾಗ್ತದೆ. ಇದನ್ನ ಇಟ್ಟು ಹೇಳ್ತಲ್ಲ, ಪ್ರತಿಯೊಬ್ಬ ನಮಸ್ಮರಣೆ ಮಾಡಿ ನೋಡಿ ಎಲ್ಲರಿಗೂ ಗೊತ್ತಾಗೋದು. ಹಿಂಗ ಬಣಿ ಮಾಡ್ದಾಗ ಪಾಳೆ ಹೆಚ್ಚಿ ಮಕ್ಕಳ ಕೊಡುದು. ನಾ ಮಕ್ಕಳ ಬರ ಸ್ಪೆಷಲ್ ಅಲ್ಲಿ ಬರೀ ಪರ್ಸ ಹಾಕೊಂಡ್ ಕುಡಿದ್ರ ಮಕ್ಕಳ ನಮ್ಮನ್ನ ಬೂಟ್ಲೆ ಬಡ್ದಂಗ ಪ್ರತಿ ಸಲ ಬಡ್ಸ್ಕೊಂಡ ಬೂಟ್ಲೆ ಎಲ್ಲ ಕಡೆ. ಹಿಂಗ ಹಿಂಗ ಪ್ರತಿ ಸಲ ಅನ್ನಿಸ್ತಾ ದೇವ್ರ ಕನಸ ಬಂದ್ರ ತಾಯಿ ಗರ್ಭದ ಕಾಳು. ನನಗೆ ಪ್ರಾಕ್ಟಿಕಲ್ ಮಾಡೋಣ ಜ್ಯೋತಿಷ್ ಪ್ರಕಾರ ಗಂಡ ಹಿಡಿಬೇಕಂದವನ ಏನು ಕೆಲಸ ಆಗಲಿಲ್ಲ. ಒಂದನ ಬಂದ ಅಪ್ಪ ನಂಗೆ ಕಡಮಡಿ ಒಟ್ಟ ಮುಂದೆ ಮುಂದೆ ನಿಂತು ಕೇಳ್ಬಿಟ್ಟು, ಯಪ್ಪ ನಮ್ಗೆ ಗಂಡು ಮುಂದೆ ಕೊಡಪ್ಪ ಅಂತ ಹೇಳಿ. ಈಗಿನ ಟೈಮ್ನಾಗ ಯಾವನ ಕೇಳ ಗಂಡು ಮುಂದೆ ಕೊಡಪ್ಪ ಅಂದ್ರೆ ನಿಮಗ ನೀವು ಹಿಂದ್ರು ನಾ ಬಾಳೆ ಮಾಡಿ ಅಂತ ಕೇಳ್ತಾರೆ. ಅಂತ ಕಲಿಯುಗ ಅದು. ಈಗ ಇವಾಗ ಯುಗ ಅಂತ ಯಾರು ಗಂಡು ಮಗ ಇದ್ರೆ ಹೇಳ ಹೋಗಿ ಪಾಪ ನಮಗೊಂದು ಗಂಡು ಮಗನ್ ಕೊಡು ಅನ್ನಕ್ ಬರುತ್ತೆ. ಇವ್ರ ತಕ ಯಾಕೆ ಗಂಡು ಮಗನ್ ಕೊಡಪ್ಪ ಅಂತ ಕೇಳಿ ಅಂದ್ರೆ ಇವ್ರು ಸ್ವತಃ ವೆಂಕಟೇಶ ಅದಾರ ಅಂತ ಕೇಳಿ. ನಮ್ಮ ಊರಾಗ ಹಿಂಗ್ ದಾನೇಶ ಅಂತ ಹಿಂಗ್ ಹುಡಿ ಊರೆಲ್ಲ ಊರೆಲ್ಲ ಕೂಗು ಎದ್ದಿರ್ತಾರ ಊರ್. ನಮ್ಮ ಊರೆಲ್ಲ ಪ್ರತಿ ಹಳ್ಳಿ ಹಳ್ಳಿ ದಾನೇಶ ಅಲ್ಲಿ ಸುಮಂಗ್ಲ ತಾಯಿ ಅಲ್ಲಿ ಹಿಂಗ್ ಕೂ ಹೊಡೆದ ದಾನೇಶ ಅಂತ ಕೂ ಹೊಡ್ಲಿ ಸುಮಂಗ್ಲ ತಾಯಿ ಅಂತ ಹುಡುಗರು ಎದ್ದಿರ್ತಾವ. ಅಟ್ಟ ಮಂದಿ ಪರಮಾತ್ಮ ಮಕ್ಕಳ ಕೊಟ್ಟಾರ.
ಮತ್ತು ವೆಂಕಟೇಶ, ಕೃಷ್ಣ ಪರಮಾತ್ಮ ಹಿಂಗ ಎಲ್ಲಾ ಜಾತ್ರೆ ಕೆಟ್ಟಾವ ಈಗ. ಮೊದಲು ನಾವು ಒಂದೇ ಜಾತಿ, ನಮ್ಮ ಜಾತಿ ಒಂದೇ ದೇವರ ಹೆಸರು ಇಡ್ತಿದ್ವು. ಈ ಎಲ್ಲಾ ಜಾತಿ ಕೃಷ್ಣ, ವೆಂಕಟೇಶ. ನಾವ್ ಏನ್ ಮಾಡಿದ್ವಿ, ಈ ದೇವರ ಹೇಳಿ ಮಂದಿನ ಕೆಡ್ಸಿದ್ವಿ ನಾವು. ಹೊತ್ತಿಗೆ ಹೇಳಿ ಮಾಟ ಮಂತ್ರ ಮಾಡಿ ಮಂದಿನ ಬಹಳಷ್ಟು ಮನಸ್ಸು ಕೆಡ್ಸಿದ್ವಿ. ಹಿಂದೆ ಬಬಲಾದಿ ಮುತ್ಯವ್ರು ಬಂದ್ರ ಅವಾಗ ಅವ್ರು ಸಾಕಷ್ಟು ಜನ ಭಕ್ತರು ಗುರ್ತಾಡೋರು ಹೇಳಿ ಬಬಲಾದಿ ಮುತ್ಯ ಸದಾ ದೇವ್ರ ಅಂತ ಹೇಳಿ. ಇಂಚೇರಿಗೆ ಬಂದ್ರು, ಅಲ್ಲಿ ಇಂಚೇರಿಗೆ ಬಂದಾಗ ಮಾಲೋಣಪ್ಪ ಸದಾ ದೇವ್ರ ಅಂತ ಹೇಳ್ರಿ, ಹಾಗೂ ನಂಬ್ಲಿಲ್ಲ. ಹೊಡಮ ಸೌದೆ ಹುಟ್ಟಿ ಬಣಿ ಮಠಕ್ಕೆ ಬಂದ್ರು, ಇಲ್ಲಿ ದೇವ್ರ ಸಾಕಷ್ಟು ಭಕ್ತರು ಹೇಳ್ತಾರೆ, ಇಲ್ಲಿ ಸಾಕಷ್ಟು ಜನ ನಮ್ನೆ ಮಾತಾಡ್ತಾರ. ಇವ್ರು ಯಾಕೆ ಮಾತಾಡ್ತಾರ? ನಾವು ದೇವರ ಹೇಳೋರ್ ಕೆಡ್ಸಿದ್ವಿ. ನಾವ್ ಅಕಸ್ಮಾತ್ ಬಣಿ ಮಠದ ಮಾತು ತಿಳಿದು ಅಪ್ಪನ ಮಾತು ನಿಮ್ ಕೇಳಕ್ ಅಂದ್ರ ನಮ್ನ ಬೂಡ್ಲೆ ಬಿಡ್ತೀರಿ ನೀವು. ಇದು ಸತ್ಯ ಅದು. ಹೆಂಗ ಬಿಡ್ತೀರಿ ಅಂದ್ರ, ಹಿಂಗ ಒಬ್ಬನ ಕಾಲ್ ಬೀಳ್ತೀವಿ ನಾವು. ಕಾಲ್ ಬೀಳ್ಬೇಕಾದ್ರೆ ಅವ್ನ ಪಾತ್ರವಾದ ಶಕ್ತಿ ಐತಿ ನೋಡುವಂತ ಶಕ್ತಿ ಬಣಿ ಮಠ ಭಕ್ತರಲ್ಲಿ. ಅವನ್ ಕೈ ಮಾಡಿ ಆಶೀರ್ವಾದ ಮಾಡ್ತಾನ. ಹಿಂಗ್ ಕೈ ಮಾಡಿ ಆಶೀರ್ವಾದ ಮಾಡಿದಾರ ಆ ಆಶೀರ್ವಾದದೊಳಗ ಅವ್ನ ಶಕ್ತಿ ಐತಿಲ್ಲ ನೋಡುವಂತ ಚೌಕಾಸಿ ಬಣಿ ಮಠ ಭಕ್ತರಲ್ಲಿ. ಆ ಮತ್ತೆ ಇಟ್ಟು ಶಕ್ತಿ ಇಟ್ಟು ನಮ್ಮಲ್ಲಿ ಜ್ಞಾನ ಬರ್ತಾರ, ಅವ್ನ ಕಾಲಗಳು ನಾವು ಅವ್ನ್ ಬೇಕಾದ ಕ್ಯಾಮೆ ಹಾಕೋಣವ್ರಲ್ಲಿ, ಬೇಕಾದ ದೇವರ ಹೇಳೋರಲ್ಲಿ, ಬೇಕಾದ ಪಟ್ಟ ಹಚ್ಚೋರು ನಾವು. ಅವನೊಳಗ ಶಕ್ತಿ ಇದ್ರ ಕೈ ಮುಗಿತಾರೆ ಭಕ್ತರಲ್ಲಿ, ಕೈ ಮುಗಿಯಕ್ ಸಾಧ್ಯ ಇಲ್ಲ. ಸುದ್ದ ಇರುತ್ತದ. ಪೈಲಾ ಅವತ್ತ ಸಲಿಗಿತ್ತ. ಈಗ ನಾವ್ ಯಾರೋ ದೇವ್ರ ಬೇಡ್ಕೋದಕ್ಕೊಳಮಿಲ್ಲ, ಮತ್ತ ದಿಟ್ಲೆ ಬಣಿ ದೇವ್ರ ನಡ್ಕೊಲಿ ನಮ್ ಪ್ರತಿಯೊಂದು ಕೆಲಸ ಆಗಿರ್ತದ. ದಿಟ್ಲೆ ನಡ್ಕೋದ ಹೆಂಗಂತಂದ್ರ ಬಹಳಷ್ಟು ದಿಟ್ಲೆ ಆ ಪರಮಾತ್ಮ ಏನ್ ಮಾಡ್ತಾನೆ ಮಾಡ್ತಾ ಅಂತ ಅನ್ಕೋಬೇಕು ನಾವು. ಈ ದೇವರ ಕಲಿಸ್ಬಿಟ್ಟದೇವ್, ನೀವು ದೇವ್ರ ಬೇಡ್ಕೋರಿ. ನಾವ ಮತ್ತೆ ಮುಂದಿನ ಅವಕಾಶ ಮತ್ತೊಂದು ಸಹ.
ಈಗ.